ಇಲ್ಲ, ನನಗೆ ಖಂಡಿತವಾಗ್ಲೂ ಇಲ್ಲ, ಅಂತರ ಕಾಯ್ದುಕೊಂಡಿದೆ ಅನ್ನೋಕ್ಕಿಂತ ಇದು ಬೇರೆಯವ್ರ ಥರ ಸುಳ್ಳು ಹೇಳೋತಕ್ಕಂಥ ಅಭ್ಯಾಸ ನನಗಂತೂ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಇಲ್ಲ. ಖಂಡಿತವಾಗ್ಲೂ ಅದು ನಿಜನೇ, ಏನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಒಂದು ನಿಖಿಲ್ ಸೋತಿದ್ದಾದಮೇಲೆ ತುಂಬ ಮನಸ್ಸಿಗೆ ಒಂದು ಆಘಾತ ಆಗಿದೆ, ನೋವಾಗಿದೆ, ಬೇಸರ ಆಗಿದೆ. ಇದು ನಿಖಿಲ್ ಒಬ್ಬರು ಸೋಲಾಗಿದ್ದರೆ ನಾನು ಖಂಡಿತ ಬೇಸರ ಪಡ್ತಾ ಇಲ್ಲ. ಇಡೀ ನನ್ನ ಪಕ್ಷದ ಎಲ್ಲ ಮುಖಂಡರುಗಳದ್ದು, ಎಲ್ಲ ಶಾಸಕರದ್ದು ಸೋಲೋದು. ಬಹುಶಃ ನನ್ನ ಪ್ರಕಾರವಾಗಿ ನಿಖಿಲ್ ಅವರು ಎಲೆಕ್ಷನ್ ಮಾಡ್ದಂಗೆ ಎಲ್ಲ ಶಾಸಕರು ಮನೆ ಮಠ ಎಲ್ಲ ಬಿಟ್ಟು ಬಂದು ಎಲೆಕ್ಷನ್ ಮಾಡಿದ್ವಿ. ಖಂಡಿತವಾಗ್ಲೂ ಭಗವಂತ ಪ್ರತಿಫಲ ಕೊಡಲಿಲ್ಲ. ಬಹುಶಃ ಕುಮಾರಣ್ಣಗೆ ಎಲ್ಲೋ ಒಂದು ಕಡೆ ಇದು ಗೊತ್ತಿತ್ತು ನಾನು ಅನ್ಕೊತೀನಿ ಏನು. ಆದರೂ ಕೂಡ ನಾವೆಲ್ಲ ಹೋಗಿ ನಿಖಿಲ್ ಗೆಲ್ಲಿ ನಿಖಿಲ್ ಗೆಲ್ಲಿ ಅನ್ನೋಕ್ಕೋಸ್ಕರ ದೇವ್ರ ಮೇಲೆ ನಾನು ಹೇಳ್ತೀನಿ, ನಮ್ಮ ಎಲೆಕ್ಷನ್ಗಿಂತೂ ಜೋರಾಗಿ ಮಾಡಿದ್ವಿ, ಎಲೆಕ್ಷನ್ ಮಾಡಿದ್ವಿ. ಪಾಪ ಎಲ್ಲೋ ಕಡೆ ಅದೃಷ್ಟ ಕೈ ಕೊಡ್ತು ಅಂತ ನಾನು ಅನ್ಕೊತೀನಿ, ಯಾರು ನಿಖಿಲ್ ಅವ್ರಿಗೆ ಅದೃಷ್ಟ ಕೈ ಕೊಡ್ತು ಅಂತ ಅನ್ಕೊತೀನಿ. ಅವತ್ತಿಂದ ತುಂಬ ಬೇಜಾರಾಗಿದ್ದೀವಿ, ತುಂಬ ಬೇಸರ ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬೇಸರ ಆಗಿದೆ. ನೋಡೋಣ ಮುಂದೆ ಏನು ಸರಿಪಡಿಸ್ಕೊಂತಾರೋ ಇಲ್ಲ ಮುಂದೆ ಹೆಂಗೆ ಹೋಗ್ತಾರೋ ಅಂತ ನೋಡೋಣ. ಈಗ ಅವರು ಕೇಂದ್ರ ಸಚಿವರು ಬ್ಯುಸಿಯಾಗಿದ್ದಾರೆ, ಎಲ್ಲ ಕೇಂದ್ರದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ, ಬ್ಯುಸಿಯಾಗಿದ್ದಾರೆ. ನಾನು ಇವತ್ತು ಸಂಕ್ರಾಂತಿ ದಿವಸ ನಾನು ಒಂದೇ ಕೇಳೋದು, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತೀನಿ. ನಾನು ಬಹಿರಂಗವಾಗಿ ನನ್ನ ಅಕ್ಕನ್ನ ಏನು ವಿಧಾನಸೌಧ ಒಂದು ಅಧಿವೇಶನದಲ್ಲಿ ನಾನು ಮನ್ನಣೆ ಮಾಡಿದ್ದೀನಿ. ನಾನು ನೇರವಾಗಿ CM ಅವ್ರಿಗೊಂದು ಪ್ರಶ್ನೆ ಕೇಳಿದ್ದೀನಿ, ಎಲ್ಲೋ ಒಂದು ಕಡೆ ನಮಗೆ ನೀವು ಮಲ್ತಾಯಿ ಧೋರಣೆ ಮಾಡ್ತಿದ್ದೀರ ಅಂತ ಕೇಳಿದ್ದೀನಿ. ಇದನ್ನು ಬಹುಶಃ ನಾನು ಕೇಳೋಕ್ಕಿಂತ ಈ ಒಂದು ಜಿಲ್ಲೆಯ ಎಲ್ಲ ಶಾಸಕರು ಒಗ್ಗಟ್ಟಾಗಿ ನೀವುಗಳು ದನ ಎತ್ತೋದು ಒಳ್ಳೆಯದು ಅಂತ ನಾನು ಭಾವನೆ ಇದೆ. KDP meeting ನಾನು ಕೇಳ್ಬೇಕು ಅನ್ಕೊಂಡಿದ್ದೀನಿ ಮೀಟಿಂಗ್, ನೀವುಗಳು ಒಂದು ಧ್ವನಿಯಾಗಿ ಎತ್ತೋದು ಒಳ್ಳೆಯದು. ನೀನೊಂದು ತೀರ ನಾನೊಂದು ತೀರ ಅಂತ ಇಲ್ಲೇ ಕಾಂಗ್ರೆಸ್ ಶಾಸಕರು ದೂರ ದೂರ ಹೋಗ್ತಾಯಿದ್ರೆ ಸೊ ಎಲ್ಲ ಒಂದು ಕಡೆ ಅಭಿವೃದ್ಧಿ ಕುಂಠಿತವಾಗ್ತದೆ. ಬಹುಶಃ ಅದರ ಬಹುಶಃ ಪ್ರತಿಫಲ ನಿಮಗೂ ಸಿಗುತ್ತೆ ಅಂತ ನಾನು ಅನ್ಕೋತೀನಿ.
JDS ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀಬೇಕು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಯಾವ ಥರ ಸರ್ ಚುನಾವಣೆ? ಇವಾಗ ನೀವೇ ಅದನ್ನು ಪಾಲಿಸಿ
ನನ್ನ ತನಕ ಕುಮಾರಣ್ಣ ಯಾವ ಉದ್ದೇಶದಿಂದ ಹೇಳಿದಾರೆ ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಇಲ್ಲಿ ತನಕ ನಮ್ಮ ಸಂಪ್ರದಾಯದಲ್ಲಿ ನಮ್ಮ JDS ಮನೆಯಲ್ಲಿ ಏನು ಹೈಕಮಾಂಡ್ ತೀರ್ಮಾನ, ಬಿಗ್ ಬಾಸ್ ಏನು ಹೇಳ್ತಾರೆ ಅದೇ ತೀರ್ಮಾನ. ಈ ನಮ್ಮ ಎಲ್ಲ ಹೈಕಮಾಂಡ್ಗೂ ಯಾರು ನಮ್ಮ ಪಕ್ಷಕ್ಕೆ ಬಿಗ್ ಬಾಸ್ ಅಂದರೆ ನಮ್ಮ ದೇವೇಗೌಡರು ಬಿಗ್ ಬಾಸು, ಅವರ ಅಪ್ಪಾಜಿಯವರು ಬಿಗ್ ಬಾಸು. ಬಹುಶಃ ಅವ್ರ ಮನೆಯಲ್ಲಿ ಅಧ್ಯಕ್ಷನ ಪಾಸ್ ಚುನಾವಣೆ ನಡೆಯುತ್ತೆ ಅನ್ನೋದು ನನಗೇನೋ ಗೊತ್ತಿಲ್ಲ ಸಂಗತಿ. ಸೊ ಅದರಿಂದ ನೋಡ್ಬೇಕು ಏನಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಬಹುಶಃ ಗೊತ್ತಿಲ್ಲ. ನೋಡೋಣ, ಪಕ್ಷ ಸಂಘಟನೆಗೋಸ್ಕರ, ಪಕ್ಷದ ಒಂದು ಏಳಿಗೆಗೋಸ್ಕರ, ಪಕ್ಷದ ಒಂದು ಇದಕ್ಕೋಸ್ಕರ ಕುಮಾರಣ್ಣವ್ರು ಏನು ತೀರ್ಮಾನ ತಗೊತಾರೋ ನನಗೆ ಗೊತ್ತಿಲ್ಲ. ನಾನು ಕೂಡ ನಿಮ್ಮ ಥರ ಕಾದು ನೋಡ್ತೀನಿ.
ಸರ್.
ನಾನಂತೂ ಒಂದು ವಿಷಯನ ಹೇಳಬಲ್ಲೆ, ಆಹಾ ಊಹಾ ಪೋಹಾ ಬಿಟ್ಟರೆ ಯಾವ ಮಾಧ್ಯಮದಲ್ಲೂ ಕೂಡ ಯಾವ ನಾಯಕರು ಯಾವ ಶಾಸಕರು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿಲ್ಲ.
ಹೇಳಿಕೆ ಕೊಟ್ಟಿಲ್ಲ. ನಾನು ಕೂಡ ಅಮೇರಿಕ ಹೋಗಿದ್ದೆ, ರಾತ್ರಿ ಬಂದೆ. ನಾನು ಡೈಲಿ ನ್ಯೂಸ್ ನೋಡ್ತಾ ಇದ್ದೆ. ಏನು ಒಂದೊಂದು ನ್ಯೂಸು ಒಂದೊಂದು ಒಂದೊಂದು ಥರ ವಿಭಿನ್ನವಾಗಿ ಬಿತ್ತನೆಗಳಾಗ್ತಿದ್ದಾರೆ. ಅದು ಇವ್ರಿಗೆ ಯಾರು ಇವ್ರು ಕೊಟ್ಟರೋ ಇಲ್ಲ ಯಾರು ಹೇಳಿದ್ರು ಇಲ್ಲ ಕನ್ಸಲ್ಲಿ ಬಂದಿತ್ತೋ ಇಲ್ಲ ದೇವೇಗೌಡರ ಕನ್ಸಲ್ಲಿ ಬಂದು ಹೇಳಿದ್ರು ಅಂತ ಗೊತ್ತಿಲ್ಲ, ಆಯ್ತಲ್ವಾ? ಸೊ ಇಲ್ಲಿ ತನಕ ರಾಜ್ಯಾಧ್ಯಕ್ಷ ಆಗಬೇಕಂತ ಒಂದು ಸಂದೇಶವನ್ನು ನಾವು ಮಾಡಿಲ್ಲ, ಒಂದು ಮೀಟಿಂಗೂ ಆಗಿಲ್ಲ, ಯಾರು ನಿಖಿಲ್ ಅವ್ರ ಬಗ್ಗೆ ಮೀಟಿಂಗೂ ಆಗಿಲ್ಲ. ಅದು ಯಾರು ಆ ಥರ ಹೇಳೋದು ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಪಕ್ಷದಲ್ಲಿ ಇನ್ನೂ ಹಿರೀಕರಿದ್ದಾರೆ, ಹಿರಿಯರಿದ್ದಾರೆ, ಯಾರಿಗೆ ಮಣೆ ಹಾಕ್ತಾರೆ ಪಕ್ಷ ಅಂತ ಗೊತ್ತಿಲ್ಲ. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಪಕ್ಷ ಸಂಘಟನೆಗೋಸ್ಕರ ಏನು ತೀರ್ಮಾನ ತಗೊಂತಾರ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಅದರಿಂದ ನಾನು ನನ್ನ ಕ್ಷೇತ್ರ ಬಿಟ್ಟು, ನನ್ನ ಮುಳಬಾಗಿಲು ಕ್ಷೇತ್ರ ಬಿಟ್ಟು, ನಾನು ನನ್ನ ಕ್ಷೇತ್ರದ ಅಭಿವೃದ್ಧಿ, ಜನ ಏನು ಒಂದು 1 ಲಕ್ಷ ಜನ ಓಟ್ ಹಾಕಿದ್ದಾರೆ, ಅವರ ಒಂದು ಪ್ರೀತಿ ವಾತ್ಸಲ್ಯ ಬಿಟ್ಟರೆ ನಾನು ಯಾವ ಒಂದು ಸಭೆಗಳಿಗೂ ಇವಾಗ ಹೋಗ್ತಾ ಇಲ್ಲ, ಖಂಡಿತವಾಗ್ಲೂ ಹೋಗ್ತಾ ಇಲ್ಲ. ನನ್ನ ಒಂದು ತಾಲೂಕದ ಅಭಿವೃದ್ಧಿ ನೋಡ್ಕೊಂಡು ನಾನು ಸುಮ್ಮನೆ ಇದ್ದೀನಿ. ಸೊ ಮುಂದಿನ ದಿವಸದಲ್ಲಿ ಏನವರು ಪಕ್ಷದ ಸಂಘಟನೆಗೋಸ್ಕರ ಏನು ತೀರ್ಮಾನ ತಗೊಂತಾರೋ ನಾನು ಸ್ವಲ್ಪ ನೋಡಬೇಕಾಗ್ತದೆ.